ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು. ದಿನ ಬೀದಿಯಲ್ಲಿ ಬರ್ತಿತ್ ನೋಡು ಇಂಥ ಬ್ಯೂಟಿ, ತಗೋಳಿ ಮನೆಯಲ್ಲಿ ಕುಳ್ತಿತ್ ನೋಡು ಇಂಥ ಬ್ಯೂಟಿ. ಈ ರಂಬೆ ಮೇನ್ಕಿ ವಂಶದ ಬೆಡಗಿ ಮಾಲು ಹೊಸ ಮಾಲು.
ಎಲಿಗಿ ಸುಣ್ಣ ಬೇಡಿ ಯಲ್ಲವನ ಜಾತ್ರ್ಯಾಗ, ಎಲಿಗಿ ಸುಣ್ಣ ಬೇಡಿ ಯಲ್ಲವನ ಜಾತ್ರ್ಯಾಗ, ಓಣ್ಯಾಗ ಕಾಡತಿದ್ದಿ ಮೂರತ್ತ ರಾತ್ರ್ಯಾಗ, ಸೀರೊಳಕ ಕರಿಯತಿದ್ದಿ ಮೂರತ್ತ ರಾತ್ರ್ಯಾಗ. ಪ್ರೀತಿಯ ಹುಡುಗಿಗೆ ಈ ಹುಡುಗನ ಹುಡುಗರೇ, ಪ್ರೀತಿಯ ಪ್ರಿಯಗೆ ಈ ಹುಡುಗನ ಹುಡುಗರೇ, ನೀ ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನೀ ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾ ದೂರಾಗೇನ.
ಬುದ್ಧಿ ಮಾಡು. ವಾಣಸ್ ಬುದ್ಧಿ.
ನೀ ಅಂಜ
ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ.
ಹೌದು. ಹಾ.
ಪ್ರೀತಿ ಮಾಡಿ ಮರೆತೋಗಿದ್ದ ನೀ, ನಿನ್ನ ಚಿಂತ್ಯಾಗ ಅನ್ನದಾಗಳ ಉಂಡಿಲ್ಲ ನಾನ. ಏಯ್, ನಿಮ್ ನಿಮ್ ತಿಂಡೇನು
ಎಲ್ಲಿ ಬರ್ಸಿ ತೋರ್ಸು.
ನೀ ಅಂಜ ಬ್ಯಾಡ ಎದಕ, ನಿನಗ ತಿನಸತೇನ ಚಜಕ.
ಹೂವ.
ನೀ ಅಂಜ ಬ್ಯಾಡ ಎದಕ, ನಿಂಗ ತಿನಸತೇನ ಚಜಕ. ಹೂಡುವ ಹೋರಿ ಮಾರಿ ತರತೇನ ನಿನಗ ಸೀರಿ, ಮಣಿ ಮಕ್ಕಳೈತಿ ತೊಗರಿ ಬರ್ಬೇಕ ಬೇಲಿ ಹಾರಿ. ಹೂಡುವ ಹೋರಿ ಮಾರಿ ತರತೇನ ನಿನಗ ಸೀರಿ, ಮಣಿ ಮಕ್ಕಳೈತಿ ತೊಗರಿ ಬರ್ಬೇಕ ಬೇಲಿ ಹಾರಿ.
ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರ್ತಾರ. ನೀ ಗಟ್ಟಿ ಮನಸ್ಸ ಮಾಡ, ನಾ ಬರ್ತೇನೋ ನಿನ ಗೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ, ಕೊಡತಾರ ನನ್ನ ಕೊಡತಾರ.
ನೀರ ತರ್ಲಕ ಬರ್ತಿದ್ದಿ ಊರ ಹೊರಗಿನ ಬೋರಿಗೆ, ಬ್ಯಾಡಂದ್ರು ನೀ ಸಿಲುಕಿಸಿದೆ ನಿನ್ನ ಪ್ರೀತಿ ಸುಳುವಿಗೆ. ಒಕ್ಕಿದ್ದಿ ಎಲ್ಲ ಹುಡುಗಿ ನೀನು ಅಷ್ಟು ಸಾಲಿಗೆ, ನೀ ಹೋಗಾಗ ನೋಡ್ತಿದ್ದಿ ತಿರುಗಿ, ಎಳಿ ಕರ್ಸಿದ್ದಿ ನಿನ್ನ ಗೆಳತಿಗೆ. ಬಾ ಅಂತ ರಾಮೇಶ್ವರ ಗುಡಿಗೆ, ಮರತಂಗ ಗೆಳತಿ ಆಗಳಿಗೆ.
ಗಣ ಬಿರುಸದಿ ಬಿಡು ನೀ.
ಏ, ನಾ ಫುಲ್ ಬಿರ್ಸಿನ.
ನೀ.
ಪೂಚ್ ಪೂಚ್ ಆಗಲ್ಲ, ನಮ್ಮ ಹುಡುಗ ಪೂಚ್ ಅಂದಿಲ್ಲ. ಈಗ ನಾ ಪೂಚ್ತೀನಿ ಪೂಚು.
ಹಾ. ನಾ ಅಂದಿಲ್ಲಪ್ಪ ಅವಂಗ.
ಅಂದೆ ಅಂತ.
ಒಟ್ಟ ಇಲ್ಲ, ಕೇಳ, ಕರೆದು ಕೇಳ್ಬೇಕ್ರ.
ದೋಸ್ತ, ನನಗ್ ಪೂಚ್ ಅಂದಳ, ನೀ ನೋಡ್ಕಾಕಿನ ಬಿಡಬೇಡ ಒಂದು ಕೈ ಅಂದ ನಾವ.
ಕೇಳ, ಅವಂಗ ನಿಗುಲತ್ತಾನ.
ಬರ್ತಾನೆ ಎಕ್ಸ್ಪ್ರೆಸ್ಗೆ ಕೇಳು.
ಕೇಳ, ಹಾಡ್ತೀನಿ ಇಲ್ಲಿ.
ಆಡು.
ಮೆಹಂದಿ ನಮಸ್ಕಾರ ಸರ್.
ಈಗ ನಂದೈತಿ ಕೇಳ, ನಾ ಜಾಡಿಸ್ತೀನಿ.
ನೀ ಜಾಡಸು.
ಅತ್ತಿಯ ಮಗ ಕಾಸ ಪ್ರೀತ್ಯಾಗ ಮಾಡನ ಮೋಸ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ. ಅತ್ತಿಯ ಮಗ ಕಾಸ ಪ್ರೀತ್ಯಾಗ ಮಾಡನ ಮೋಸ, ಇವ ಮಾಡಿದ ಮೋಸ ಮರಿಲೆಂಗೋ ದೋಸ. ಮಾತಾ ಕೊಟ್ಟನ ಹೋದ ವರ್ಷ, ಮದುವೆಯಾಗ್ಯನ ಈ ವರ್ಷ, ಇವ ಮಾಡಿದ ಮೋಸ ಮರಿಲೆಂಗು ದೋಸ. ನೀರದ ಊರಾಗ ಕಳಿಲೆಂಗು ದಿವಸ.
ಹುಟ್ಟಿದ ಊರಿಗೆ ಆದರ ನನ್ನ ಕಟ್.
ಏಯ್, ಯಾಡ್ ಯಾಡ್ ಅದು?
ಯಾಡದು ನೀವು?
ಹಾಡಿ ಫಸ್ಟಕ ಇದು ಇನ್ನೇಮ್ ಹಾಡು ಬ್ಯಾರೆದಾಡ.
ನಿನ್ನ ಮಾರಿ ನೋಡಂಗ ಆಗೈತಿ. ಏ ಪ್ರಿಯ ಎಲ್ಲಿ ಸಿಗತಿ? ಏ ಪ್ರಿಯ ಎಲ್ಲಿ ಸಿಗತಿ?
ಅಲ್ಲಿ ಶಿರೋಳ ಕ್ರಾಸಿಗೆ ಬಾ, ನಿಂತಿರ್ತೀನಿ.
ಯಾಕೆ ಮೊದಲು?
ಗ್ಯಾರೆ ಅಲ್ಲಿ ಬೇಡ, ಇಲ್ಲೇ ಬೆಳಕರ್ತೆ ಐತಿ ಇವತ್ತು ಗಜ್ಮ.
ಏ,
ನಿನ್ನ ಮಾರಿ ನೋಡಂಗ ಆಗೈತಿ. ಏ ಪ್ರಿಯ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಏ ಪ್ರಿಯ ಎಲ್ಲಿ ಸಿಗತಿ? ನಿನ್ನ ಜೋಡಿ ಗಜ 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 ಐತಿ.
ಕಾಡಿಬೇಡಿ.
ಹೌದ.
ಕಾಡಿಬೇಡಿ, ಪ್ರೀತಿ ಮಾಡಿನಿ ಮಾವ ನಾ ನಿನ್ನ. ಕಾಡಿಬೇಡಿ, ಪ್ರೀತಿ ಮಾಡಿನಿ ಗೆಳೆಯ ನಾ ನಿನ್ನ.
ನಾವಲ್ಲ.
ಮರೆಯುವುದಿಲ್ಲ ಸಾಯುವುದನ ಈ ನನ್ನ ಜೀವನ. ನೀ ನನ್ನ ಸ್ವಾದರ ಮಾವನ, ನಾನಿನ್ನ ಮುದ್ದಿನ ಸೊಸೆಯುನ.
ಆಗುದಿಲ್ಲ. ಏ, ಹೋಗ.
ನೀ ನನ್ನ ಸ್ವಾದರ ಮಾವನ, ನಾನಿನ್ನ ಮುದ್ದಿನ ಸೊಸೆಯುನ.
ಎಣ್ಣೆ ನಿನಗ ಸೊಕೈತಿ ಎಷ್ಟ, ಗಂಡಸ ನನಗ ಇರ್ಬೇಕ ಎಷ್ಟ. ಎಣ್ಣೆ ನಿನಗ ಸೊಕೈತಿ ಎಷ್ಟ, ಗಂಡಸ ನನಗ ಇರ್ಬೇಕ ಎಷ್ಟ. ಹಿಡಿಯಬೇಕ ನೀ ಶಿರೋಳ ಹಾದಿ, ನನ್ನ ಮುಂದ ನಿಂದು ನಡೆದಿಲ್ಲ ಮೂರಾರಿ. ನಿನ್ನ ಸಲುವಾಗಿ ನಾ ಬಂದನ ಎಲೆ ಗೆಳತಿ, ನಾಟಕ ಮಾಡಬೇಡ ಆಡ ನೀ ಸೀದಾ. ಆದ್ಯಾಗ ಯಾರೂ ಇಲ್ಲ, ಹೋಗ ಕಡದೇನ ಕೆಂಪನಗಲ್ಲ. ಆದ್ಯಾಗ ಯಾರೂ ಇಲ್ಲ, ಹೋಗ ಕಡದೇನ ಕೆಂಪನಗಲ್ಲ.
ಸಾಕ?
ಏ, ನಂಗೆ ಸಾಕಾಗಿಲ್ಲ, ಬೇಕು.
ಅವ್ರು ಸಾಕನ್ನಕತ್ತಾರ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ? ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕೊನೆಗೆ ನಿಮ್ಮೂರಿಗೆ ಹೋಗುವೆ. ನನ್ನಂತ ಗಂಡನ್ನು ಸೋಲ್ಸಕ್ಕೆ ನಿನಗೆ ಆಸೆ.
ಲೇ ಜೋಕ್ಮರ್ರ.
ಏ, ಜೊಕ್ಬರ್ ಅನ್ಬೇಡ, ಏ ಗಿಡ್ಡಿ.
ಏ, ಇದು ಕೇಳ.
ಹಾ, ಹೇಳ.
ತಿಂಡಿ ಎತ್ತ ಬಂದ್ರ ನಾ ಹೊತ್ತಿರ್ತಾನ ಬಿಡು ಮಗಳಲ್ಲ.
ಏ, ನಾನು ಬಿಡೋಣ ಅಲ್ಲ.
ಆ ಬಾಜು ನಿತ್ತ ಮಾಮ ಅದನಲ್ಲ.
ಹಾ.
ಸಾಕ್ ಸಾಕ್ ಸಾಕ್.
ನಂಗೆ ಸಾಕು ಸಾಕು ಅಂದ್ರೆ ನಂಗೆ ಇಂಟ್ರೆಸ್ಟ್ ಆಗಲ್ಲ. ಬೇಕು ಬೇಕು ಅನ್ಬೇಕು ನಮ್ ಕುಂತಾರು.
ಏ ಇಲ್ಲ, ನಾ ಹಾಡ್ತೀನಿ ಕೇಳು.
ಹಾಡು.
ಚೀಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರನ, ನಿನಗ ಸಿಗೋದಲ್ಲ ದೋಸ್ತ ನನ್ನ ಕಾಲಾನ ಮಣ್ಣ. ಚೀಲದಾಗ ಕಟ್ಟಿ ಹೊಗಿಯೋ ತಮ್ಮ ಚಿಲ್ಲರ ಹುಡುಗರನ, ನಿನಗ ಸಿಗೋದಲ್ಲ ದೋಸ್ತ ನನ್ನ ಕಾಲಾನ ಮಣ್ಣ.
ಪ್ರೀತಿ ಮಾಡಕ್ಕ ನಿಂತ್ರ ಊರಿಗೊಂದ ಹಿಡತಿದ್ದೆ, ನಿನ್ನಂಗ ನಾ ಕಬರ ಗಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಕ್ಕ ನಾ ಮೂರು ಬಿಟ್ಟ ನಿಂತಿಲ್ಲ. ಮತ್ತೊಬ್ರ ಮನಿ ಹಾಳು ಮಾಡುವಂಗ ಬುದ್ಧಿ ನಮ್ಮಪ್ಪ ನಂಗ ಕಲಸಿಲ್ಲ. ಎಲ್ಲ ಮರತನ ಮರತಂಗ ಇರ್ತೇನ, ಎಲ್ಲ ಮರತನ ಮರತಂಗ ಇರ್ತೇನ. ಎಲ್ಲಾರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಿ ಅಕ್ಕಿ ಸುಡತಿದ್ದ. ಲವ್ವರ್ಸದಾನಂತ ಅದ ಗುಂಗಿನಾಗ ಸಿಕ್ಕಂಗ ಕುಣಿತಿದ್ದೆ.
ಅಪ್ಪಗ ಹುಟ್ಟಿದರ ನೀತಿಲ ಇರ್ತಿದ್ದಿ.
ನೀತಿನ ಅದನ್ನ ಬಾಲೆ ಹುಡುಗಿ.
ಮೆಚ್ಚಿದ ಹುಡುಗಿನ ನಂಬಿ ಬರ್ತಿದ್ದಿ.
ಹೌದು.
ಅಪ್ಪಗ ಹುಟ್ಟಿದರ ನೀತಿಲ ಇರ್ತಿದ್ದಿ, ಮೆಚ್ಚಿದ ಹುಡುಗಿನ ನಂಬಿ ಬರ್ತಿದ್ದಿ. ಮೋಸದ ಬಳ್ಳ್ಯಾಗ ವಿಷದ ಹೊಳೆಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಹೊಳೆಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ನೀ ಬೆಳದಿ, ಅದಕ್ಕ ನನ್ನ ತುಳದಿ.
ಅಡ್ಡಡ್ಡ ಬರಬೇಡ ಅಡ್ಡಾಡಿ ಏನ ಏರಿಸಿ ಬಿಡ್ತೀನಿ ಗೊಡ್ಡಾನ. ಅಡ್ಡಡ್ಡ ಬರಬೇಡ ಅಡ್ಡಾಡಿ ಏನ ಏರಿಸಿ ಬಿಡ್ತೀನಿ ಗೊಡ್ಡಾನ. ಓ ಯಪ್ಪ ಯಪ್ಪ ಯಪ್ಪಾರೇ, ಈಕಿ ನೋಡ್ತಾಳೆ ಒಪ್ಪಾರೆ. ಯಪ್ಪ ಯಪ್ಪ ಯಪ್ಪಾರೇ, ಈಕಿ ನೋಡ್ತಾಳೆ ಒಪ್ಪಾರೆ. ಹೂ ಅಂದ್ರ ಹುಡುಗಿ ಹತ್ತಾತೀನಿ ಕಲ್ಲೊಲ ಎರಡೆಕರೆ.
ಕುಂಬಳ ಕುಡಿ ಸಣ್ಣ, ಕುಡ್ಗೋಲ ಹಿಡಿ ಸಣ್ಣ, ಏ ಹುಡುಗಿ ನಿನ್ನ ನಡ ಸಣ್ಣ. ಕುಂಬಳ ಕುಡಿ ಸಣ್ಣ, ಕುಡ್ಗೋಲ ಹಿಡಿ ಸಣ್ಣ, ಏ ಹುಡುಗಿ ನಿನ್ನ ನಡ ಸಣ್ಣ. ಓ ದೋಸ್ತ, ಏಕ ಬಿಡುವ ಮಾರ್ಯ. ಆಡು, ಹಿಂಗ ಬರ್ಬೇಕು ಸೌಂಡು.
ಯಾಕ ಯಾಕ ಅವರ ಹಡ್ದ ಗಪ್ಪಿರ್ತೀರಿ, ನಾ ಹಡ್ನಾಗ ಯಾಕೆ ಬೇಡ?
ಆಡು ಆಡು.
ಕೇಳ.
ಆಡು, ಏ ಆಡು ಆಡು.
ಕೇಳಂಗಾರ.
ಇನ್ನೊಂದು.
ಮುಟ್ಟ ಬ್ಯಾಡ ಮೂಡ್ ಬರ್ತೈತಿ, ಏ ಮಾಮ ನನ್ನ ಟಚ್ ಮಾಡ್ಬೇಡ ತ್ರಾಸ ಆಕೈತಿ.
ಹೌದು. ಆಹಾ.
ಮುಟ್ಟ ಬ್ಯಾಡ ಮೂಡ್ ಬರ್ತೈತಿ, ಏ ಮಾಮ ನನ್ನ ಟಚ್ ಮಾಡ್ಬೇಡ ತ್ರಾಸ ಆಕೈತಿ.
ಇಲ್ಲ ಅಳ. ಮುಟ್ಟಲ್ಲ ಅಳ.
ಕಣ್ಣಿನಾಗ ಮಕ್ಕಳ ಮಾಡಂಗ್ ಕಾಣತಿ, ಕಣ್ಣಿನಾಗ ಮಕ್ಕಳ ಮಾಡಂಗ್ ಕಾಣತಿ, ಹೊರದ ಜೀವ ಹೆಂಗ ತಡ್ತೈತಿ.
ಆಹಾ.
ಮುಟ್ಟು ಬ್ಯಾಡ ಮೋಡ್ ಬರ್ತೈತಿ, ಏ ಮಾಮ ನನ್ನ ಟಚ್ ಮಾಡ್ಬೇಡ ತ್ರಾಸ ಆಕೈತಿ.
ಏನ ಹುಡುಗಿ ನಿನ್ನ ಕೆಂಪನ ಗಲ್ಲ, ಎದೆಯ ಮ್ಯಾಗ ನಿನ್ನ ಬೌಡಿ ಪುಲ್ಲ, ಕೊಡಲೇನ ನಿನ್ನ ತುಟಿಗೆ ಬೆಲ್ಲ. ಏ ಏನ ಹುಡುಗಿ ನಿನ್ನ ಕೆಂಪನ ಗಲ್ಲ, ಎದೆಯ ಮ್ಯಾಗ ನಿನ್ನ ಬೌಡಿ ಪುಲ್ಲ, ಕೊಡಲೇನ ನಿನ್ನ ತುಟಿಗೆ ಬೆಲ್ಲ. ನೀನು ಹಿಂಗ ಜಿಗಿಬೇಡ ಪೋರಿ, ಜಿಗದಾರ ಬಿಡ್ತೀನಿ ಹೋರಿ. ನೀನು ಹಿಂಗ ಜಿಗಿಬೇಡ ಪೋರಿ, ಜಿಗದಾರ ಬಿಡ್ತೀನಿ ಹೋರಿ. ಕೆಲವ್ರ ಹುಡುಗ ಕಳೆಯುವ ನಿನ್ನ ಲಂಗ, ಕೆಲವ್ರ ಹುಡುಗ ಕಳೆಯುವ ನಿನ್ನ ಲಂಗ. ಬಾರಿ ಬಾರಿ ಜಿಗಿಬೇಡ ಹೂವಾರಿ, ನನ್ನ ನಾಜುಕು ನಾರಿ, ಬಾರಿ ಬಾರಿ ಜಿಗಿಬೇಡ ಹೂವಾರಿ.
ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿನ್ನವನ.
ನಂಬರ್ ಕೊಟ್ಟು ಹೋಗು, ಮಾಡ್ತೀನಿ ನಾಳೆ ಬೆಳಿಗ್ಗೆ.
ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿನ್ನವನ. ಯಾಕರ ಹತ್ತಿನ ನಿನ್ನ ಬೆನ್ನ, ಓದಿರ ಇಡ್ತೀನಿ ನೌಕ್ರಿನ. ಹಗಲತ ಕೊಟ್ಟಿ ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲ್ಲೇನ ಅನತಿದ್ದಿ ನನ್ನ ಪ್ರಾಣ, ಮಾಡಿದೆ ಮೋಸನ.
ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ. ಬೇಡ.
ಏ ಗಪ್ರ ನಂದು. ಏ ಹಿಂಗ್ಯಾಕೆ ದಿಗ್ಲು ಬಡ್ಸಾತ್ರಿ ಒಮ್ಮರ ಗಪ್ರಿ. ಏ ಹಾಡ್ ಬೇಡ, ಬಡಿತಾರಲ್ಲ ಅವ್ರು ನಮ್ಮನ್ನ.
ಏ ಆತಳ ಹಂಗಾರ ಮಾತು ಹೇಳಿ ಈಗ.
ನೀ ಬಿರುಸದಿಯಪ್ಪ, ನಾನು ನಡೆಯಂಗಿಲ್ಲ.
ಹೌದಾ?
ಹೂ ಬೇಕೇನ್ರಿ ಹೂ?
ಆದ್ರೂ ಬಗ್ಗಿದೆಲ್ಲ ಕೆಲವು ಹುಡುಗ.
ದೋಸ್ತ ಬಗ್ಗುದ್ ಗಿಗ್ಗುದ್ ಅಂತ ತಿಳ್ಕೊ, ನಿನ್ನ ಅಪ್ಪ ನಿನ್ ಬೇರನ ಆಗತ್ತ.
ಓ ಏ ನೋಡ ಬಿಡ್ತೀನಿ ಇವತ್ತು ಬೆಳಕು ಇರ್ಲಿ.
ಅಲ್ಲಿ ನಿಮ್ಮ ಹುಡುಗರಿಗೆ ಹೇಳ್ಕೊ, ತಿಂಡಿದ್ರ ಆಗೋಗ್ಲ ನನಗ.
ನೋಡ ಬಿಡು ನೀವತ್ತ.
ಹಾ ಹೇಳತ್ತೆ ಅವ್ರಿಗೆ.
ಹೇಳ, ನಾನು ಬಗ್ಗು ಹೆಂಗಸ ಅಲ್ಲ.
ಏ ನೋಡ್ತೀನಿ.
ನೋ, ಅದು ಹೇಳ ಅವ್ರಿಗೆ ಮೊದಲ. ಬಗ್ಗುದ್ ಹೇಳ್ತಾನ ನಾನು. ಹೂ ಬೇಕೇನ್ರಿ? ಹೂ, ಗುಲಾಬಿ ಹೂ, ಚೆಂಡು ಹೂ, ಸೇವಂತಿಗೆ ಹೂ, ಜಾಜಿ ಮಲ್ಲಿಗೆ ಹೂ. ಯವ್ ಈ ಊರಾಗ ಯಾರು ಇಟ್ಕೊಳ್ಳೋರ ಇಲ್ಲನ? ಹೂವ ಹೂವ ಯಾರಿಗೆ ಬೇಕು? ಪುಟ್ಟ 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 ಬರ್ರಿ.
ಏ ಹೇ ಸಂಗು, ನೀನೇನು? ನಾ ಯಾರನ್ನ ತಿಳಿದಿದ್ದೀಂಬ ಅಲ್ಲ, ನೀನು ಇನ್ನ ಎಷ್ಟರ ಉದ್ಯೋಗದವಂತಿ ನೀವು ಹೂ ಮಾರುವು.
ಅಯ್ಯ
ಓಯ್ ಹೇಳ್ಕೊಂಬಿಡು ಮಾರ.
ಡ್ರೈವರ, ಏ ಡ್ರೈವರ, ಈಗ ಐತಲ್ಲ ಒಂದೇ ಉದ್ಯೋಗ ಮಾಡ್ರ ಹೊಟ್ಟೆ ತುಂಬಂಗಿಲ್ಲ. ಅದಕ್ಕ ನಾನು ಬೇರೆ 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 ದಿನಕ್ಕೊಂದೊಂದು ಉದ್ಯೋಗ ಮಾಡ್ತೀನಿ.
ಅಲ್ಲೇ ಹುಡುಗಿ, ಇನ್ನ ನೀನು ಎಷ್ಟರ ಉದ್ಯೋಗದವಂತೀನಿ ಹೇಳಲ್ಲ.
ಗೊತ್ತಿಲ್ಲ ನಿನಗ?
ನನಗೆ ಗೊತ್ತಿಲ್ಲ, ಹೇಳು.
ಕೇಳು, ನಾನು ಹೂ ಮಾರ್ತೀನಿ, ಹಣ್ಣು ಮಾರ್ತೀನಿ, ಮೊಸರು ಮಾರ್ತೀನಿ, ಎಲ್ಲ ನನ್ನುವ.
ಅಲ್ಲೇ ಹುಡುಗಿ, ನೀನು ಇಷ್ಟೆಲ್ಲ ಉದ್ಯೋಗದವಣ ನನಗೆ ಗೊತ್ತಿದ್ದೆ ಅಲ್ಲ ನೋಡು. ಅಲ್ಲ, ನಾಳೆ ನಿನ್ನ ಮಾಡ್ಕೊಂಡ ಗಂಡನ ರೊಟ್ಟಿ ಜಾರಿ ತುಪ್ಪದಾಗ ಬಿದ್ದಂಗಲೇ ಹುಡುಗಿ, ತುಪ್ಪದಾಗ ಬಿದ್ದಂಗ.
ಏ ಮಾಮ, ನಾಳೆ ನಾ ಎಂತ ಹುಡುಗನ ಮದುವೆ ಅಕ್ಕಿನಂತ ನಿನಗಿನ್ನು ಗೊತ್ತ ಇಲ್ಲ.
ಹೇಳು. ಎಂತ ಹುಡುಗ? ನಮ್ಮ ಊರಾಗ ಒಬ್ಬ ಚಿತ್ತಿರ್ ರೇವಣಪ್ಪ ಅದನ, ಅವನ ಮದುವೆ ಅಕ್ಕೆನ ಹೇಳು. ಆ ಇಲ್ಲಿ ಬಂದಿಲ್ಲ ಅಂತಲ್ಲಿ ಬರ್ಲವ.
ಏ ಜೋಕ್ಮರ್ರ, ನಾ ಏನ್ ಹೇಳ್ತೀನಿ ಅದನ್ನ ಕೇಳ್ತಿರ್ಬೇಕು. ಮತ್ತ ಅವ ಸರ್ಕಾರಿ ನೌಕರಿನ ಮಾಡ್ತಿರ್ಬೇಕು. ಆ ನೌಕರಿ ಮಾಡವಿದ್ರ ಅಷ್ಟ ಮದುವೆ ಅಕ್ಕಿನ, ಇರ್ಲಿಕ್ಕಂದ್ರ ಒಟ್ಟ ಆಗಲ್ಲ ನೋಡು.
ಅಲ್ಲೇ ಹುಡುಗಿ, ನೀ ಇಷ್ಟು ದಿಮಾಕಲ್ಲಿ ಮಾತಾಡಿದೆ ಅಂದ್ರ ನಿನ್ನ ಯಾ ಗಂಡಸನೂ ಮದುವೆ ಆಗಲ್ಲ. ನೀ ಇಷ್ಟ ಮೊಸರು ಹೊತ್ಕೊಂಡು ಸಂಧಿ ಸಂಧಿ ತಿರುಗ್ಬೇಕಾಗತ್ತ ನೋಡ್ಲೇ ಹುಡುಗಿ.
ಏಯ್, ನನಗೇನ್ ಆಕತೆ ಆಗೈತೆ ಅಂತಂದು ಯಾವ ಆಗಲ್ಲ ಅಂತ ಹೇಳಿ ನಿನಗ?
ಓ
ಈಗ ನಾ ಒಂದು ಆಟೋ ಕೈ ಮಾಡಿ ತಿಳ್ಕೊ, ನಾಲ್ಕು ನಾಲ್ಕು ಬರ್ತಾವ.
ಹ ಹೌದಾ?
ಈಗ ನಾ ಯಾವನಾರ ಮದ್ವೆ ಆಗ
ಅಲ್ಲ, ನಾಲ್ಕು ನಾಲ್ಕು ಆಟ ಬರಕ್ ನೀ ಅಷ್ಟು ಸುಂದ್ರನೇ ಅದಿ, ಮತ್ತೆ ಬರ್ಲಾರ ಬಿಡ್ತಾವ ಅವು.
ಮತ್ತ ನಾ ಏನ್ರ ಗಬ್ರೆ, ಮತ್ತ ಈಗ ಯಾರ ನನ್ನ ಮದ್ವೆ ಹಾಕಿರಂತ ಕೇರ ಇಲ್ಲಿದ್ದ ಹುಡುಗರೆಲ್ಲ ಕಿವ್ ಹಚ್ಚಿ ಬಿಡ್ತಾರ. ನನಗೇನಾಗೈತೆ ಜೋಕ್ಮಾರ ಕಂಡ ಪಟ್ಟಿ.
ಅಲ್ಲೇ ಹುಡುಗಿ, ನೀನು ಹೂವ ತಗೊಂಡ್ ನಾಳೆ ಕಿವಿಯಾಗಿ ಇಟ್ಕೊಲ್ಲೇನೋ?
ಹಾ, ನಿನಗ್ ಬೇಕೋ ಏನ್ ಬೇಡ, ನಾ ಹೊಕ್ಕಿ ನೋಡು.
ಏ ಹೇ, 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 ನಿಲ್ಲ ನಿಲ್ಲ ನಿಲ್ಲ, ಹೋಗ್ಬೇಡ. ಅಲ್ಲೇ ಹುಡುಗಿ, ನಿನ್ನ ಹೂವ ತಗೊಂಡ್ ನಾ ಗರಬ ದ್ಯಾಮವತಿ ಕೊಳ್ಳೇಣ, ಇಲ್ಲ ಆಸಂಗಿ ರತ್ನ ಕೊಳ್ಳೇಣ. ಅಲ್ಲ, ನನ್ನ ಮದುವೆ ಆಗಿದ್ರು ಹೋದ್ರೆ ನಾನು ಹೆಂಡತಿಗೆ ಕೊಡ್ತಿದ್ದೆ. ನಂದು ಇನ್ನ ಮದುವೆ ಸಹಿತ ಆಗಿಲ್ಲ. ನನಗೆ ಲವರ್ ಇದ್ರೆ ಹೋದ ನನ್ನ ಲವರ್ಗೆ ಕೊಡ್ತಿದ್ದೆ. ನನಗೆ ಲವರ್ ಸಹಿತ ಇಲ್ಲ. ಆ ನನ್ನ ಹಣೆ ಬಾರಕ್ಕೆ ಒಂದು ಲವರ್ ಸಹಿತ ಇಲ್ಲ ಲೇ ಹುಡುಗಿ, ಲವರ್ ಸಹಿತ ಇಲ್ಲ.
ಅಯ್ಯಯ್ಯ, ಯಾವ್ದ್ರ ಒಂದು ಹಂತಕ್ಕೆ ಹಂತ ನೋಡಿ ಹುಡ್ಕೊಂಡು ಮಾಡ್ಕೋ ನೋಡು. ದಿನ ಆಕಿಗೆ ಒಂದೊಂದು ಮೊಳ ಹೂ ಕೊಡು ಅಂದ್ರ ಆಕಿ ನೀನ್ ಲವ್ ಮಾಡ್ತಾಳ. ಮತ್ತ ನನ್ನ ಬುಟ್ಟೆಗಿನ ಹೂನು ಕುಲ್ಲ ಹಾಕವ.
ಅಲ್ಲೇ ಹುಡುಗಿ, ನಾ ಯಾಕೆ ಬ್ಯಾರೆ ಹುಡುಗಿ ನೋಡ್ಲಿ? ನೀ ಹೂ ಅಂದ್ರ ನೀ ಹೂ ಅಂದ್ರ ನಿನ್ನ ಪ್ರೀತಿಸಿ, ಈಗ ನಿನ್ನ ಪ್ರೀತಿಸಿ ನಿನ್ನ ಗಜ್ಮ ಮಾಡ್ಬೇಕಂತ ಮಾಡಿ ನೋಡು, ಮತ್ತೆ ಹಂಗೈತಿ ಹೇಳು.
ಹೌದಲೆ ಅಂಡಗಚ್ಚಿ, ಹೌದಲೆ ಅಂಡಗಚ್ಚಿ ಮಂಡ ಮೀಸಿ ಗಂಡಸ. ಅಲ್ಲ, ನನ್ನ ಮದುವೆಯಾಗು ಮಸಡ್ಯಾರ ಮಸಡ್ಯಾ ನಿಂದು?
ಏನಾಗತ್ತೆ ಹುಡುಗಿ?
ಏಯ್ ಏ, ಇವಂದ ತಿಂಡಿ ಹೆಚ್ಚಾಗೈತಪ್ಪ.
ಏ, ಅವನು ಫುಲ್ ಗಸ್ಮಣ ಟ್ರೆಂಡಿಂಗ್ನಾಗ ಅದ ನಾವ.
ನಿನ್ನ ಆಗಂಗಿಲ್ಲ.
ಅಲ್ಲೇ ಹುಡುಗಿ, ನನಗೇನಾಗತ್ತಿ? ಹೀರೋ ಹೀರೋ ತೆಗದಿನಿ. ಮನಸ್ಸಿನಾಗ ನೀ ಬೇಕನ್ನಕತ್ತೈತಿ, ಹೊರಗೆ ಯಾಕೋ ಬ್ಯಾಡ ಅನ್ನಕತ್ತೈತಿ ನೋಡು. ಅಲ್ಲ, ಮತ್ತೆ ನೀ ನನ್ನ ಮದುವೆ ಆದಿ ಅಂದ್ರ ನನ್ನ ಕಾರ್ನ್ಯಾಗ ಕುಂದ್ರಸ್ಕೊಂಡು ಗೋಕಾಕ್ ಫಾಲ್ಸು, ಹಂಪಿ, ಹೊಸಪೇಟೆ ತೋರ್ಸ್ಕೊಂಡು ಬರುವಾಗ ಇಳಕಲ್ ಟಾಕೀಸ್ನ ಪಿಕ್ಚರ್ ತೋರ್ಸ್ಕೊಂಡ್ ಬರ್ತೀನಿ. ಮತ್ತೇನಂತ ಹೇಳಿದಕ್ಕ?
ಅಲ್ಲ, ನಿನ್ನೆ ಇಂಡಿಕಾ ಕಾರ್ನ್ಯಾಗ ನಾನು ಕುಂಡ್ರಸ್ಕೊಂಡು ನಿಮ್ಮ ಊರೆಲ್ಲ ಸುತ್ತ ಹೊಡಸ್ನಂತಿಯಲ್ಲ, ನಿಂದು ಕಾರ್ ಎಲ್ಲ ಐತಿ?
ಹುಡುಗಿ, ನನ್ನ ಕಾರು ಬಾಡಿಗೆ ಕಳ್ಸೀನಿ. ನಮ್ಮ ಪೂಜಾರಿ ಮುತ್ತಪ್ಪ ನೀ ಬರ್ತಿ ಅನ್ನೋದು ಗೊತ್ತಾಗಿ ಮಾನ್ಯ ಬಾಗಲಕೋಟೆಗೆ ಹೋಗಿ ಮಾಡ್ಸ್ಕೊಂಡ್ ಬಂದಾನ. ಅದಕ್ಕ 500 ರೂಪಾಯಿ ಡೀಸೆಲ್ ಹಾಕಿಸ್ಬಿಡ್ತೀನಿ, ಅದನ್ನ ತಗೊಂಡ್ ಹೋಗ್ಬಿಡುನು. ಇನ್ನ ನಾನು ರಗಡ್ ರಗಡ್ ಅದಾವಲೇ ಹುಡುಗಿ.
ಅಲ್ಲ, ಅಷ್ಟ ಆಸ್ತಿ ಐತಂತಿ, ಅಷ್ಟು ಕಾರ್ ಅದಾವಂತಿ, ಈ ಹರಕ ಬಟ್ಟೆ ಹಾಕೊಂಡ್ ನಿಂತಲ್ಲ, ಇದ ನಿನ್ನ ಶ್ರೀಮಂತಿಕೆ?
ಅಲ್ಲಲೇ ಹುಡುಗಿ, 500 ನೋಟಿನ ಮ್ಯಾಗ ಗಾಂಧಿ ಅಜ್ಜರ್ ಫೋಟೋರ್ ನೋಡಿ ಇಲ್ಲ? ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಡಿ ಶ್ರೀಮಂತಿಗೆ ಬಂದ್ರು ಅರಕ್ ಬಟ್ಟೆ ಹಾಕೊಲಾರ ನಿಂತಾರ. ಅದಕ್ಕ ನಾನು ನಿಮ್ಮಂತ ಹುಡುಗಿಯರಿಗೆ ಶ್ರೀಮಂತಿಗೆ ತೋರಿಸ್ಬಾರ್ದಂತ ಅಂದು ಈ ಅರಕ್ ಬಟ್ಟೆ ಹಾಕೊಂಡ್ ತಿರ್ಗಾಕತ್ತೀನಿ ಲೇ ಹುಡುಗಿ.
ಹೌದನ ಮಾಮ?
ಹಾ.
ಹಂಗಾರ ಹಾಕೊಂದ್ರ ಹಾಕೋಲೆಕ್ಕ ಇದ ಖುಷಿ ಒಳಗೆ ಎಬಸ್.
ಎಬ್ಸೇ ಬಿಡೋಣ.